ಎಷ್ಟೋ ಬಾರಿ ನಮ್ಮ ಜೀವನದಲ್ಲಿ ಅನುಭವ ಇದೆ. ಅಂದರೆ ಬೆಳಿಗ್ಗೆ ಹೇಳುವ ಟೈಮಲ್ಲಿ ನಾವು ಹೇಳ್ತೀವಿ, ಇವತ್ತೇನೋ ನನಗೆ ಮೂಡ್ ಸರಿ ಇಲ್ಲ, ಏನೋ ಮಾಡಬೇಕು ಅಂತ ಅನಿಸ್ತಾ ಇಲ್ಲ, ಸುಮ್ಮನೆ ಮಲ್ಗಿಬಿಡೋಣ ಅಂತ ಅನಿಸುತ್ತೆ, ಏನೋ ಮಾಡೋಕ್ಕೆ ಇಂಟ್ರೆಸ್ಟ್ ಆಗ್ತಾ ಇಲ್ಲ. ಹಳೆ ಕಾಲದಲ್ಲಾದರೆ ನಾವು ಹೇಳ್ತಿದ್ವಿ, ಯಾರ ಮುಖ ನೋಡಿ ಎದ್ನೋ ಅದರಿಂದ ಈ ರೀತಿ ಅನಿಸುತ್ತೆ ಅಂತ ಹೇಳುವಂಥ ಒಂದು ಬಿಲೀವ್ ಸಿಸ್ಟಮ್ ಇದೆ. ಆದರೆ ಇವತ್ತಿನ ಕಾಲದಲ್ಲಿ ಯಾರ ಮುಖ ನೋಡಿ ಎದ್ದೆ ಅಂತ ಹೇಳುವಂಥ ವಿಚಾರನೇ ಇಲ್ಲ. ಅಂದರೆ ಇವತ್ತು ಪ್ರತಿಯೊಬ್ಬರು ಮಲಗುವಾಗಲೂ ಗುಡ್ ನೈಟ್ ಹೇಳೋದು ಮೊಬೈಲಿಗೆ, ಹೇಳುವಾಗಲೂ ಗುಡ್ ಮಾರ್ನಿಂಗ್ ಹೇಳೋದು ಮೊಬೈಲ್ನ ನೋಡಿ. ಅಂದರೆ ಯಾರ ಮುಖ ನೋಡೋದು ಎಂಬ ಯೋಚನೆಯೇ ಇಲ್ಲ. ಅಂಥದ್ದೊಂದು ಬಿಲೀವ್ ಸಿಸ್ಟಮೇ ಈಗ ಇಲ್ಲದಾಗಿದೆ. ಏಕೆಂದರೆ ಪ್ರತಿಯೊಬ್ಬರೂ ಕೂಡ ಮಲಗುವ ಮುಂಚೆ ಒಂದು ಸತಿ ಮೊಬೈಲ್ ನೋಡ್ತಾರೆ, ಏಳುವ ಮುಂಚೆ ಮತ್ತೊಂದು ಬಾರಿ ಮೊಬೈಲ್ ನೋಡ್ತಾರೆ. ಅಂದಮೇಲೆ ಯಾತಕ್ಕೋಸ್ಕರ ನಮ್ಮ ಮೂಡ್ ಚೇಂಜ್ ಆಗುತ್ತೆ ಎಂಬುದಕ್ಕೆ ಮಾತ್ರ ನಮಗೆ ಯಾವುದೇ ಥರದ ಉತ್ತರ ಸಿಗಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಎಷ್ಟು ಚುರುಚುರುಕಾಗಿ ನಾವು ಕೆಲಸ ಮಾಡಬೇಕು, ಪ್ರತಿಯೊಂದು ಕಾರ್ಯವನ್ನು ಮಾಡಬೇಕು, ಅಥವಾ ಇದೊಂದು ಆ ಒಂದು ಹುಮ್ಮಸ್ಸೇ ನಮಗೆ ಬರಲ್ಲ. ಮೈಕೈ ನೋವು ಅಂದರೆ ರಾತ್ರಿ ನಿದ್ದೆ ಮಾಡಿದ್ದೀರಾ ಅಂತ ಕೇಳಿದ್ರೆ ಚೆನ್ನಾಗಿ ನನ್ನ ನಿದ್ರೆ ಬಂದಿತ್ತು, ಆದರೂ ಕೂಡ ಏನೋ ಗೊತ್ತಿಲ್ಲ, ಬೆಳಿಗ್ಗೆ ಎದ್ದಾಗ ಇವತ್ತೇನೋ ಮೂಡ್ ಸರಿ ಇಲ್ಲ ಅಂತ ಹೇಳ್ತೀವಿ. ಅದರ ಕಾರಣ ಏನಿರ್ಬೋದು ನೀವು ಯೋಚನೆ ಮಾಡಿದ್ದೀರಾ? ಅಂದರೆ ಅದ್ರ ಕಾರಣನೇ ಆಗಿದೆ ನಮ್ಮಲ್ಲಿರುವಂತಹ ಯಾವುದು ಪಾಸಿಟಿವ್ ಎನರ್ಜಿ ಏನಿದೆ ಅಥವಾ ಯಾವುದೋ ಆಧ್ಯಾತ್ಮಿಕ ಶಕ್ತಿ, ಆತ್ಮೀಯ ಶಕ್ತಿ ನಮ್ಮೊಳಗಡೆ ಇದೆ, ಆ ಒಂದು ಪಾಸಿಟಿವ್ ಎನರ್ಜಿ ಡ್ರೈನ್ ಔಟ್ ಆಗುತ್ತೆ. ಆದರೆ ಹೇಗೆ, ಯಾವಾಗ ಎಂಬುದು ಕೂಡ ನಮಗೆ ಗೊತ್ತೇ ಇರೋದಿಲ್ಲ. ಹೇಗೆ ನಮ್ಗೆ ಗೊತ್ತಿದೆ, ಈ ಜಗತ್ತಲ್ಲಿ ಪಾಸಿಟಿವ್ ಆಗಿರುವುದು, ಪಾಸಿಟಿವ್ ಅಟರ್ನಲ್ ಆಗಿ ಪಾಸಿಟಿವ್ ಆಗಿರುವಂಥದ್ದು, ಶಾಶ್ವತವಾಗಿ ಪಾಸಿಟಿವ್ ಆಗಿರುವಂಥದ್ದು ಎರಡೇ ಎರಡು ಶಕ್ತಿ. ಒಂದು ಭಗವಂತ, ಎರಡನೇದು ಪ್ರಕೃತಿ, ನೇಚರ್. ಆದ್ದರಿಂದ ನೇಚರ್ನ ಕೂಡ ಭಗವಂತನ ರೂಪದಲ್ಲಿ ನಾವು ಆ ಭಾವನೆಯಿಂದ ಭಕ್ತಿ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಲ್ವೇ? ಈ ಸೃಷ್ಟಿಯಲ್ಲಿ ಮೂರು ವಿಚಾರಗಳು ಶಾಶ್ವತವಾಗಿರುವಂಥ ಸತ್ಯ. ಒಂದು ಭಗವಂತ, ಎರಡನೇ ಪ್ರಕೃತಿ, ಮೂರನೇದು ಪುರುಷ. ಇದು ನಮಗೂ ಗೊತ್ತಿರುವಂಥ ವಿಚಾರವೇ. ಆದರೆ ಇದರಲ್ಲಿ ಯಾವಾಗಲೂ ಪಾಸಿಟಿವ್ ಆಗಿರುವಂಥದ್ದು ನಮಗೆ ಕಾಣ್ಬೋದು, ಒಂದು ಭಗವಂತನಲ್ಲಿ, ಎರಡು ಪ್ರಕೃತಿಯಲ್ಲಿ. ಆದರೆ ಅದರಲ್ಲಿ ಎಟರ್ನಲ್ ಆಗಿರುವಂಥದ್ದು, ಶಾಶ್ವತವಾಗಿರುವಂಥದ್ದು, ಯಾವತ್ತೂ ನಾಶವಾಗದೇ ಇರುವಂಥದ್ದು ಪುರುಷ, ಅಂದರೆ ಆತ್ಮದ ಸೋಲ್ ಅಂತ ಹೇಳ್ತೀವಿ. ಅದೇ ನಮ್ಮೊಳಗಡೆ ಇರುವಂತಹ ಆತ್ಮೀಯ ಚೈತನ್ಯ ಶಕ್ತಿ ಯಾವಾಗ ನಮ್ಮಲ್ಲಿ ಇರುವಂತಹ ಪಾಸಿಟಿವ್ ಎನರ್ಜಿ ಡ್ರೈನ್ ಔಟ್ ಆಗುತ್ತೆ, ಅಂದರೆ ನಮ್ಮಿಂದ ಅದು ಪೂರ್ಣವಾಗಿ ಇಲ್ಲದಾಗುತ್ತೆ. ಆಗ ನಮ್ಮಲ್ಲಿರುವಂಥ ಪಾಸಿಟಿವ್ನೆಸ್ ಏನಿದೆ ಅಥವಾ ನಮ್ಮಲ್ಲಿರುವಂತಹ ಒಳ್ಳೆತನ ಏನಿದೆ, ಯಾವಾಗಲೂ ಚುರುಕು ಚುರುಕುತನ ಏನಿರುತ್ತೆ ಅದನ್ನು ಇಲ್ಲದನ್ನಾಗಿ ಮಾಡುವಂಥದ್ದು, ಅದನ್ನು ಅಳಿಸುವಂತಹ ಒಂದೇ ಒಂದು ಕಾರಣ ನಮ್ಮೊಳಗಡೆ ಇರುವಂತಹ ನೆಗೆಟಿವಿಟಿ. ಪ್ರತಿಯೊಬ್ಬರು ಯೋಚನೆ ಮಾಡ್ಬೋದು, ನನ್ನಲ್ಲಿ ಅಂತ ನೆಗೆಟಿವಿಟಿ ಏನಿದೆ ಅಂತ. ಈಗ ನೋಡಿ, ನಮ್ಮೊಳಗಡೆ ನೆಗೆಟಿವ್ ಫೀಲಿಂಗ್ಸ್ ಇದೆ, ಇಮೋಷನ್ಸ್ ಇದೆ, ನಮ್ಮಲ್ಲಿರುವಂತಹ ಹಲವಾರು ಪ್ರಕಾರದ ವೀಕ್ನೆಸ್ ನಮ್ಮೊಳಗಡೆ ಇದೆ. ಇದೆಲ್ಲವೂ ಕೂಡ ನಮ್ಮೊಳಗಡೆ ಇದ್ದಾಗ ಅದರ ಜೊತೆಗೆ ನಾವು ಹಲವಾರು ಕಡೆಯಿಂದ ಈಗ ನಾವು ಹೊರಗಡೆ ನಡೆಯುವಂತಹ ವರ್ಲ್ಡ್ ನ್ಯೂಸ್ ಎಲ್ಲ ನಾವು ಕೇಳ್ತೀವಿ, ಮತ್ತೊಬ್ಬರ ವಿಚಾರಗಳಲ್ಲಿ ನಾವು ತಲೆ ಹಾಕ್ತೀವಿ, ಅವ್ರು ಹಿಂಗೆ ಇವ್ರಾಗೆ ಅವ್ರಿಗೆ, ಅಥವಾ ಪರ್ ಕಳೆದು ಹೋಗಿರುವಂಥ ಪರಿಸ್ಥಿತಿಯನ್ನು ನಾವು ತಲೆ ತಲೆಯೊಳಗಡೆ ಹಾಕ್ಕೊಂಡು ಅದ್ರ ಬಗ್ಗೆ ನಾವು ಮೆಲುಕಾಕ್ತಾ ಇರ್ತೀವಿ. ರಾತ್ರಿ ಮಲಗೋಕ್ಕಿಂತ ಮುಂಚೆ ನಮ್ಮ ಡ್ಯೂಟಿನೇ ಅದು. ಒಂದು ಫೋನಲ್ಲಿ ಏನಿದೆ ಅಂತ ನಾವು ನೋಡ್ಕೊಂಡಿರ್ತೀವಿ, ಯಾರು ಏನು ಮೆಸೇಜ್ ಕಳಿಸಿದ್ದಾರೆ ಅಂತ. ಎರಡನೇದು, ಅದರಲ್ಲಿ ಹಲವಾರು ಥರದ ಒಳ್ಳೆಯದು ಇದೆ, ಇಲ್ಲ ಅಂತಲ್ಲ, ಆದರೂ ನಾವು ನೋಡೋದು ಯಾವುದು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಮ್ಮೊಳಗಡೆ ಇರುವಂಥ ಪಾಸಿಟಿವ್ನೆಸ್. ಏಕೆಂದರೆ ನಮ್ಮೊಳಗಡೆ ಎನರ್ಜಿ ತುಂಬೋದು ಯಾವಾಗ? ಆಲ್ರೆಡಿ ನಾವು ಹೊರ ಒಳಗಡೆ ಇರುವ ಶಕ್ತಿನೇ ಪಾಸಿಟಿವ್ ಆಗಿರುವಂಥವು, ನಮ್ಮಲ್ಲಿರುವಂಥ ಒಳ್ಳೆತನನೂ ಇದೆ, ಆದರೆ ಅದ್ರ ಅದಕ್ಕೆ ಈಗ ಕವರಿಂಗ್ ಆಗಿಬಿಟ್ಟಿದೆ. ನಮ್ಮೊಳಗಡೆ ಏನು ಒಳ್ಳೆತನ ಇದೆ ಅದನ್ನು ಕವರಿಂಗ್ ಮಾಡಿಬಿಟ್ಟಿದೆ ಯಾವುದು? ನಮ್ಮಲ್ಲಿರುವಂತಹ ನೆಗೆಟಿವ್ನೆಸ್. ನಮ್ಮಲ್ಲಿ ಈಗೋ ಇರುತ್ತೆ, ನಮ್ಮಲ್ಲಿ ಜಲಸಿನೆಸ್ ಇರುತ್ತೆ, ನಮ್ಮಲ್ಲಿ ಬೇರೆಯವರ ಬಗ ಬಗ್ಗೆ ನಮ್ಮಿರುವಂತಹ ಕೆಟ್ಟ ಭಾವನೆಗಳಿರುತ್ತೆ, ಅಥವಾ ನಮ್ಮ ಜೀವನದಲ್ಲಿ ನಾವು ಅನುಭವಿಸಿದ ಕೆಟ್ಟ ಕೆ ನಮ್ಮ ಜೀವನ ಕಾಲದಲ್ಲಿ ನಮಗಿರುವಂಥ ಕೆಟ್ಟ ಅನುಭವಗಳಿರುತ್ತೆ. ಆ ರೀತಿ ಬೇಕಾದಷ್ಟು ನೆಗೆಟಿವನ್ನು ನಾವು ನಮ್ಮೊಳಗಡೆ ತುಂಬಿರುತ್ತೀವಿ, ಅದು ಕವರಿಂಗ್ ಆಗಿರುತ್ತೆ. ಅದರಿಂದ ನಾವು ಯಾವುದೇ ಹೆಜ್ಜೆ ಇಡುವಾಗಲೂ ಫಸ್ಟ್ ಬರೋದೇ ನಮ್ಮೊಳಗಡೆ ಇರುವಂಥ ನೆಗೆಟಿವ್ನೆಸ್. ಅದರಿಂದ ನಾವು ಒಂದು ವಿಚಾರವನ್ನು ನಾವು ಮಾಡಬೇಕು, ನಾವೇನು ಕೇಳ್ತೀವಿ, ನಾವೇನು ನೋಡ್ತೀವಿ, ನಾವೇನು ಓದ್ತೀವಿ, ಇದೆಲ್ಲವೂ ಕೂಡ ನಮ್ಮೊಳಗಡೆ ನಮ್ಮ ಮನಸ್ಸಿಗೆ ಇಂಪ್ಯಾಕ್ಟ್ ಆಗುತ್ತೆ. ಅದು ನಮ್ಮೊಳಗಡೆನೆ ಅದೇನಾಗುತ್ತೆ, ಒಂದು ವಿಚಾರ ನೋಡಿದ್ರೆ ಅದು ನಮ್ಮ ಮನಸ್ಸಿನ ಪರದೆಯಲ್ಲಿ ಅದು ಏನಾಗುತ್ತೆ, ಸ್ಟ್ಯಾಂಪ್ ಆಗುತ್ತೆ ಅಲ್ವಾ? ಅಂದಮೇಲೆ ಅದು ನಾವು ಯಾವಾಗ ಅದನ್ನು ಮೆಲ್ಕಾಗ್ತಾ ಹೋಗ್ತೀವಿ, ಅದು ಪುನಃ ಪುನಃ ನೆಗೆಟಿವ್ ಎನರ್ಜಿಯನ್ನೇ ನಮ್ಮೊಳಗಡೆ ಜನ್ರೇಟ್ ಮಾಡ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಬೆಳಿಗ್ಗೆ ಎದ್ದು ಒಳ್ಳೆ ಮೂಡಲ್ಲಿರಬೇಕು, ಯಾವಾಗಲೂ ನಾವು ಚುರುಚುರುಕಾಗಿರಬೇಕು ಅಂದರೆ ನಾವು ಇಡೀ ದಿನದಲ್ಲಿ ನಾವು ಪಾಸಿಟಿವ್ ಎನರ್ಜಿಯನ್ನು ನಾವು ಜನ್ರೇಟ್ ಮಾಡಲೂಬೇಕು. ಅದನ್ನು ಸ್ಟೋರ್ ಮಾಡಲಿಕ್ಕಿರುವಂತಹ ಒಂದು ರೂಢಿಯನ್ನು, ಒಂದು ಅಭ್ಯಾಸವನ್ನು ನಾವು ನಮ್ಮಲ್ಲಿ ತಂದ್ಕೊಳ್ಬೇಕು. ಹೇಗೆ ನಾವು ಮನೆಯನ್ನು ನಾವು ಡೈಲಿ ಅಚ್ಚುಕಟ್ಟಾಗಿ ಗುಡಿಸಿ ಅದನ್ನು ಸೆಟ್ ಮಾಡಿ ಎಷ್ಟು ನೀಟಾಗಿ ಅದನ್ನು ಒರೆಸಿ ನೀಟಾಗಿ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ತೀವಿ ಅಲ್ವೇ? ಆದರೆ ನಮ್ಮ ಮನಸ್ಸನ್ನು ಮಾತ್ರ ನಾವು ಕ್ಲೀನ್ ಮಾಡೋಕ್ಕೆ ಯಾವತ್ತೂ ಕೂಡ ಯೋಚನೆನೇ ಬರಲ್ಲ.
ಪ್ರತಿನಿತ್ಯವೂ ಯಾರಿಗೆ ಆ ಒಂದು ರೂಢಿ ಇರುತ್ತೆ, ಅಭ್ಯಾಸ ಇರುತ್ತೆ, ರಾತ್ರಿಯ ಸಮಯದಲ್ಲಿ ತನ್ನ ಆ ಇಡೀ ದಿನದಲ್ಲಿ ಏನೆಲ್ಲ ನಡೆದಿತ್ತು ಅದೆಲ್ಲವೂ ಕೂಡ ನಾವೇನು ಮಾಡಬೇಕಾಗುತ್ತೆ, ನಮ್ಮೊಳಗಡೆ ಏನೆಲ್ಲ ಒಳಗಡೆ ಇದೆಯೋ, ಅವತ್ತಿನ ಕಿಚಡಿ ಏನೆಲ್ಲ ಮಾಡಿದ್ದೀವೋ ಅದನ್ನೆಲ್ಲವೂ ಕೂಡ ನಾವು ಅದನ್ನು ಸಮರ್ಪಣೆ ಮಾಡಬೇಕು. ನಾನು ಏಕಾಂತವಾಗಿದ್ದುಕೊಂಡು ನಾವು ಭಗವಂತನ ಮುಂದೆ ಅದೆಲ್ಲವೂ ಕೂಡ ಭಗವಂತನಿಗೆ ಅರ್ಪಣೆ ಮಾಡಿದಾಗ ನಮ್ಮ ಬುದ್ಧಿ, ನಮ್ಮ ಮನಸ್ಸು ಅವತ್ತು ಕ್ಲೀನ್ ಆಗಿರುತ್ತೆ, ಸ್ವಚ್ಛವಾಗಿರುತ್ತೆ. ಆ ಒಂದು ರೂಢಿಯನ್ನು ನಾವು ಯಾವಾಗ ನಮ್ಮ ಜೀವನದ ಒಂದು ಡಿಸಿಪ್ಲಿನ್ ಆಗಿ ತಗೊಳ್ತೀವಿ, ನಮ್ಮ ಜೀವನದಲ್ಲಿ ಒಂದು ಭಾಗವನ್ನಾಗಿ ನಾವು ಮಾಡ್ಕೊಳ್ತೀವಿ, ಆಗ ನಮ್ಮ ಜೀವನದಲ್ಲಿ ಒಂದೊಂದು ದಿನವೂ ಹೊಸ ದಿನವಾಗಿರುತ್ತೆ. ಅದೇ ರೀತಿ ಒಂದೊಂದು ದಿನವೂ ನಾವು ಹೆಚ್ಚಿಗೆ ಉಮ್ಮಂಗು ಉತ್ಸಾಹದಿಂದ ಚುರುಚುರುಕಾಗಿ ವಿತ್ ಪಾಸಿಟಿವ್ ಆ್ಯಟಿಟ್ಯೂಡ್ ನಾವೆಲ್ಲವನ್ನು ಮಾಡಲಿಕ್ಕೆ ಸಾಧ್ಯ. ಹೇಗೆ ಇವತ್ತಿನ ಡಾಕ್ಟ್ರು ಹೇಳ್ತಾರೆ, ನಿಮಗೆ ಆರೋಗ್ಯ ಬೇಕಾದರೆ ಎಲ್ಲ ಪ್ರಕಾರದ ವಿಟಾಮಿನ್ ಇರುವಂತಹ ನಿಮ್ಮ ಆಹಾರದಲ್ಲಿ ನೀವು ಎಚ್ಚರಿಕೆ ಕೊಡಬೇಕಾಗತ್ತೆ, ನಿಮ್ಮ ಆಹಾರ ರೀತಿಗಳನ್ನು ನೀವು ನೋಡ್ಕೋಬೇಕಾಗತ್ತೆ, ಡೈಟನ್ನು ಪಾಲನೆ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನಾವು ಪಾಲನೆ ಮಾಡಿದಾಗ ನಮ್ಮ ಶರೀರಕ್ಕೆ ಆರೋಗ್ಯ ಸಿಗುತ್ತೆ. ನಾವು ಕಿಚನಲ್ಲಿ ಇಂಥ ಇಂಥ ವಸ್ತು ಬೇಕು, ಇಂಥ ಇಂಥ ಕಿಚನಲ್ಲಿ ಅಥವಾ ಇಂಥ ಆಹಾರವನ್ನು ಮಾಡಬಾರ್ದು ಅಂತೆಂಬುದು ನಮಗೆ ಬಂದಿರುತ್ತೆ ಅಲ್ವೇ? ಆದರೆ ನಮ್ಮ ಮನಸ್ಸಿನ ಕಿಚನಲ್ಲಿ ನಾವೇನು ಕಿಚಡಿಯನ್ನು ನಾವು ತಯಾರು ಮಾಡ್ತಾ ಇದ್ದೀವಿ ಎಂಬುದ್ರ ಬಗ್ಗೆ ನಮಗೆ ಎಚ್ಚರ ಇಲ್ಲದಿದ್ದರೆ ನಮ್ಮ ಮನಸ್ಸಿಗೆ ಎಲ್ಲಿ ಖುಷಿ ಬರುತ್ತೆ? ನಮ್ಮ ಮನಸ್ಸಲ್ಲಿ ಹೇಗೆ ನಾವು ಯಾವಾಗಲೂ ಒಂದು ಪಾಸಿಟಿವ್ನೆಸ್, ಯಾವಾಗಲೂ ಆ ಒಂದು ಖುಷಿ ಖುಷಿಯಿಂದ ಲವಲವಿಕೆಯಿಂದ ಇರಲಿಕ್ಕೆ ಸಾಧ್ಯ? ಅದು ಯಾವಾಗಲೂ ನೀವು ನಿಮ್ಮಲ್ಲೇ ಅಟೆನ್ಷನ್ ಕೊಡ್ತಾ ಹೋಗಿ. ಹೇಗೆ ನಮ್ಮ ಅಡಿಗೆ ಮನೆಯಲ್ಲಿ ನಾವು ನಮ್ಮ ಶರೀರಕ್ಕೋಸ್ಕರವಾಗಿ vitamin A B C D ಅಥವಾ ಒಳ್ಳೆ ಒಳ್ಳೆ ಆರೋಗ್ಯಕರವಾಗಿರುವಂತಹ ನಾವು ಅಡಿಗೆಯನ್ನು, ಪದಾರ್ಥಗಳನ್ನು ತಯಾರು ಮಾಡಿ ನಮ್ಮ ಶರೀರಕ್ಕೋಸ್ಕರ ನಾವು ಗಮನ ಇಟ್ಕೊಳ್ತೀವಿ, ಅದೇ ರೀತಿಯೇ ನಮ್ಮ ಮನಸ್ಸಿನ ಆರೋಗ್ಯಕ್ಕೋಸ್ಕರ, ನಮ್ಮ ಮನಸ್ಸಿನ ಪಾಸಿಟಿವ್ನೆಸ್ಗೋಸ್ಕರ ನಾವು ಕೂಡ ನಮ್ಮ ಮನಸ್ಸಿನ ಅಡಿಗೆ ಮನೆಯಲ್ಲೂ ಕೂಡ ಒಳ್ಳೆಯದನ್ನು ಮಾತ್ರ, ಪದಾರ್ಥಗಳನ್ನು ಮಾತ್ರ ಇಟ್ಕೊಳ್ಳುವಂಥದ್ದು, ಚಿಂತನೆ ಮಾಡುವಂಥದ್ದು, ಅದ್ರ ಬಗ್ಗೆ ನಾವು ಗಮನ ಕೊಡೋದು ಇವತ್ತಿನ ಕಾಲದಲ್ಲಿ ಬಹಳಷ್ಟು ಅವಶ್ಯಕತೆ ಇದೆ. ಆಗ ನೋಡಿ ನಿಮ್ಮ ಜೀವನ ಯಾವಾಗಲೂ ಕೂಡ ಖುಷಿಯಿಂದ, ಯಾವಾಗಲೂ ಕೂಡ ಎನರ್ಜೆಟಿಕ್ ಆಗಿ ಒಂದೊಂದು ದಿನನೂ ಹೊಸ ದಿನವನ್ನಾಗಿ ನೋಡಲಿಕ್ಕೆ ನಿಮ್ಮಿಂದ ಸಾಧ್ಯ.